ಉತ್ತರ ಕೊಡಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಅಪ್ಪ ರಾಯರೇ, ಅವರು ಏನು ವಿಷಯವಾಗಿ ಕೇಳ್ತಿದ್ದಾರೆ ಗೊತ್ತಿಲ್ಲ, 15 ದಿನದಿಂದ ಕೇಳ್ತಿದ್ದಾರೆ. ಅವ್ರು ತುಂಬ ಸಮಸ್ಯೆಯಲ್ಲಿದ್ದಾರೆ. ಅವ್ರ ಸಮಸ್ಯೆನ ಏನು ಅಂತ ನೋಡಿ ಪರಿಶೀಲಿಸಿ ಅವ್ರಿಗೊಂದು ಪರಿಹಾರ ಕೊಡಪ್ಪ. ನಿಮ್ಮನ್ನು ನಂಬಿದ್ದಾರೆ ಒಂದು ಹೆಣ್ಮಗಳು, ಆ ಹೆಣ್ಮಗ್ಳಿಗೆ ಒಂದು ದಾರಿ ಕೊಡಪ್ಪ ಅಷ್ಟೇ. ತುಂಬ ನೋವಲ್ಲಿದ್ದಾರೆ, ಬೇಡ ಯಾವ ಹೆಣ್ಮಕ್ಳಿಗೂ ಈ ಕಷ್ಟ ಬೇಡ. ಅವರು ಮಧ್ಯಾಹ್ನ ಹೇಳ್ಕೊಂಡು ನನ್ನ ಹತ್ರ ಹತ್ತಾಗ ನಂಗೆ ತುಂಬ ನೋವಾಯಿತು. ನಾವು ಕೂಡ ಕಷ್ಟಗಳನ್ನ ನೋಡ್ಕೊಂಡು ಬಂದಿರೋದು. ಬೇಡಪ್ಪ, ಯಾವ ಹೆಣ್ಮಕ್ಳಿಗೂ ಬೇಡ ಆ ಕಷ್ಟ. ಅವ್ರಿಗೊಂದು ದಾರಿ ಕೊಡಪ್ಪ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಯಾರು ಇಲ್ಲದೆ ಇರೋರ್ಗೆ ರಾಯರೇ ದಿಕ್ಕು, ರಾಯರೇ ದಿಕ್ಕು, ರಾಯರೇ ತಂದೆ ತಾಯಿ ಬಂಧು ಬಳಗ ಎಲ್ಲ. ಇವಾಗ ನನ್ನ ಜೀವನದಲ್ಲಿ ನೀವು ನನಗೆ ತಂದೆ ತಾಯಿಯಾಗಿದ್ದೀರಲ್ವಾ, ಬೇರೆಯವ್ರ ಜೀವನದಲ್ಲೂ ಅಷ್ಟೇ ಕಣಪ್ಪ. ಒಂದು ತಂದೆ ತಾಯಿ ಸ್ಥಾನದಲ್ಲಿ ಇದ್ಕೊಂಡು ಆ ಕುಟುಂಬನ ಅವ್ರನ್ನೂ ಕಾಪಾಡಪ್ಪ. ಕೊಡಿ ರಾಯರೇ, ತುಂಬ ದುಃಖದಲ್ಲಿದ್ದಾರೆ. ಅವ್ರಿಗೇನು ಅವ್ರ ತಪ್ಪೇನಾರು ಇದ್ರೆ ಎಲ್ಲವನ್ನು ಕ್ಷಮಿಸಿ ಅವ್ರಿಗೊಂದು ಒಳ್ಳೆ ದಾರಿ ಕೊಟ್ಬಿಡಪ್ಪ. ಇಲ್ಲ ಅಂತ ಮಾತ್ರ ಹೇಳ್ಬೇಡ ಕಣಪ್ಪ. ಆ ಹೆಣ್ಮಕ್ಳು ಕಣ್ಣೀರು ಒರೆಸ್ಲೇಬೇಕು ರಾಯರೇ, ನೀವು ಒರೆಸ್ಲೇಬೇಕು. ಯಾರ್ಯಾರಿಗೋ ಒಳ್ಳೇದು ಮಾಡಿದ್ದೀರಾ, ಆ ಹೆಣ್ಮಕ್ಳು ಏನ್ ಮಾಡಿದ್ದಾಳೆ ರಾಯರೇ? ಹಾ, ಕೊಡಪ್ಪ ಕೊಡಪ್ಪ, ಅವ್ರಿಗೆ ತೊಂದರೆ ಕೊಡ್ಬೇಡ ಕಣಪ್ಪ.
ಏನ್ ಪಾಪ ಮಾಡಿ?
ಈಗ ಆಲ್ರೆಡಿ ನೋವಲ್ಲಿದ್ದಾರೆ, ನೀವು ಹಿಂಗೆ ಹಿಡ್ದು ಇಟ್ಕೊಂಡ್ಬಿಟ್ರೆ ಆ ಹೆಣ್ಮಕ್ಳ ಕತೆ ಎಲ್ಲೋಗ್ಬೇಕು? ಹಾ, ನಿಮ್ಮನ್ನ ನಂಬ್ಕೊಂಡು.
ನೋಡಿದ್ರಾ?
ನಾನ್ ನೋಡ್ದೆ ಅಕ್ಕಮ್ಮ, ಆದ್ರೆ ನಾನು ಅವನ್ ಜೊತೆನೆ ಇರ್ಲಿ ಬೇಡ, ಅವನ್ ಜೊತೆ ಜೀವನ ಅನ್ನಂಗಿದ್ರೆ ಎಡಗಡೆ ಕೊಡಪ್ಪ ಅಂತ ಕೇಳ್ದೆ. ಈಗ ಮಧ್ಯದಲ್ಲಿ ಕೊಟ್ಟಿದ್ರೆ ನಾನು ಏನ್ ಮಾಡ್ಲಿ ಅಕ್ಕಮ್ಮ?
ನೀವು ಎಡಗಡೆ ಬಲಗಡೆ ಕೇಳಬೇಡಿ ಅಂತ ನಾನು ಅವತ್ತು ಹೇಳ್ದೆ. ಯಾವತ್ತೇ ಆಗ್ಲಿ ಒಂದು ಮನಸ್ಸಿಂದ ಒಂದು ಇಟ್ಕೊಂಡು ಕೇಳಿ.
ನಾನು
ಬಲಗಡೆ ರಾಯರ ಆಶೀರ್ವಾದ ಮಾಡ್ತಾರೆ ಅಂದ್ರೆ ನಾವು ಪುಣ್ಯ ಮಾಡಿರ್ಬೇಕು. ಅದ್ರಲ್ಲೂ ನಮ್ಗೆ ಬಲಗಡೆ ಕೊಡಿ ಎಡಗಡೆ ಕೊಡಿ ಅಂತ ಕೇಳೋದು ತುಂಬಾನೇ ತಪ್ಪು.
ಹೆಂಗ್ ಕೇಳ್ಬೇಕಕ್ಕಮ್ಮ?